ಹಾಯ್, ಹಲೋ, ನಮಸ್ಕಾರ. Welcome to Hebbars Vlog. ನಾನು ನಿಮ್ಮ ಸಾಹಿತ್ಯ. ಎಲ್ಲರಿಗೂ ಗುಡ್ ಈವ್ನಿಂಗ್. ಈ ವಿಡಿಯೋ ನೋಡ್ತಾ ಗುಡ್, ನೀವು ಮಾರ್ನಿಂಗ್ ನೋಡ್ತೀರಾ, ನೈಟ್ ನೋಡ್ತೀರಾ, ಈವ್ನಿಂಗ್ ನೋಡ್ತೀರಾ ಗೊತ್ತಿಲ್ಲ. ಬಟ್ ಇವಾಗ ಸಂಜೆ ಆಗಿದೆ. ಸಿಕ್ಕಾಪಟ್ಟೆ ಬಿಸಿಲು, ನೋಡ್ತಾ ಇರ್ಬೋದು, ಕಣ್ಣು ಬಿಡೋಕ್ಕೆ ಆಗ್ತಾಯಿಲ್ಲ. ಇವತ್ತು ಮಳೆನೇ ಇಲ್ಲ ಬೆಂಗಳೂರಲ್ಲಿ. ಹಾಗಾಗಿ ಇವತ್ತು ಟೆರೇಸಿಗೆ ಬಂದಿದ್ದೀವಿ. ಖುಷಿ ಇದೆ, ಯಾಕೆಂದರೆ ಸಂಜೆ ಟೈಮ್ ಯಾವಾಗಲೂ ಮಳೆ ಬರ್ತಿತ್ತು, ಟೆರೇಸಿಗೆ ಬರೋಕ್ಕೆ ಆಗ್ತಾ ಇರಲಿಲ್ಲ. ಯಬ್ಬ, ಕಣ್ ಬಿಡೋಕ್ಕಾಗ್ತಾ ಇಲ್ಲ. ಇವತ್ತು ಮಳೆ ಇರಲಿಲ್ಲಲ್ಲ, ಈ ಬಿಸಿಲಲ್ಲಿ ಒಂಥರ ಆಕಾಶ ನೋಡೋಕೆ ಖುಷಿ ಆಯಿತು. ಬಟ್ಟೆ ಎಲ್ಲ ಫುಲ್ ಒಣಗ್ತು ಪುಣ್ಯಕ್ಕೆ. ಹಾಗಾಗಿ ಟೆರೆಸಿಗೆ ಬಂದಿದ್ದೀವಿ, ಸ್ವಲ್ಪ ಮೈಂಡ್ ರಿಫ್ರೆಶ್ ಆಗುತ್ತೆ ಅಂತ. ನೋಡ್ತಾ ಇರ್ಬೋದು ಐಶುದ ಆಟ. ಇಲ್ಲಿಗೆ ಬಂದರೆ ಒಂದು ಸ್ವಲ್ಪ ಆ್ಯಕ್ಟಿವ್ ಆಗಿರ್ತಾಳೆ. ಮನೆಯೊಳಗೆ ಅವಳಿಗೂ ಇದ್ದು ಇದ್ದು ಬೋರ್ ಆಗುತ್ತಲ್ಲ, ಹಾಗಾಗಿ. ಇವತ್ತು ವೆದರ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಫುಲ್ ಬಿಸಿಲು, ಆಕಾಶ ನೋಡೋಕ್ಕೆ ಸೂಪರ್ ಆಗಿದೆ. ಅದರಲ್ಲಿ ನಮ್ಮ ಐಶುಗೊಂದು ಆಟ ಬೇರೆ. ಇವತ್ತು ಈವ್ನಿಂಗ್ ಈ ಥರ ಸ್ಟಾರ್ಟ್ ಆಗಿದೆ. ನೋಡೋಣ ಮುಂದೆ ಏನಾಗುತ್ತೆ ಏನು ಅಂತ. ರ್ಯಾಂಡಮ್ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ವ್ಲಾಗ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ, ಕಮೆಂಟ್ ಮಾಡ್ತಾ ಇರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಅಲ್ಲ ಐಶು ಚಿನ್ನಿ, ಐಶು ಜೊತೆ ಒಂದು ಹೋಲ್ ಡೇ ವ್ಲಾಗ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಅವಳು ಇವಾಗ ಸ್ವಲ್ಪ ಆ್ಯಕ್ಟಿವ್ ಇದ್ದಾಳೆ, ತುಂಬ ಚೆನ್ನಾಗಿ ಮಾತಾಡ್ತಾಳೆ ಒಂದೊಂದು ವರ್ಡು. ಸೊ ಅದೆಲ್ಲ ನನಗೆ ಮೆಮೊರಿಯಾಗಿ ಇರಬೇಕು ಅಲ್ವಾ? ಹಾಗಾಗಿ ಯೂಟ್ಯೂಬಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಆದಷ್ಟು ಬೇಗ. ನೀವು ಸಪೋರ್ಟ್ ಮಾಡಿದ್ರೆ ಜಾಸ್ತಿ ಜಾಸ್ತಿ ವೀಡಿಯೋನ ಮಾಡೋಕ್ಕೆ ನನಗೂ ಹುಮ್ಮಸ್ಸಿರುತ್ತೆ. ಇಲ್ಲಾಂದರೆ ಇದೇ ಥರ ವಾರಕ್ಕೊಂದ ಎರಡ ವೀಡಿಯೋಸ್ ಮಾಡ್ತೀನಿ. ನನಗೆ ನಾನೇ ಮೋಟಿವೇಟ್ ಮಾಡಿಕೊಂಡು ವೀಡಿಯೋಸ್ ಮಾಡ್ತೀನಿ. ಯಾವತ್ತಾರು ಒಂದಿನ ಆದರೂ ನನ್ನ ವಿಡಿಯೋ ಚೆನ್ನಾಗಿ ರನ್ ಆಗುತ್ತೆ ಅಂತ. ನೋಡೋಣ ಯಾವತ್ತಾಗುತ್ತೋ ಅಲ್ಲಿ ತನಕ ಕಾಯ್ತೀನಿ. ಅನುಮ ಅಕ್ಕ, ಅಣ್ಣ, ಅತ್ತೆ, ಮಾವ, ಚಿಕ್ಕಪ್ಪ. ಚಿಕ್ಕಪ್ಪ ಅಂದ್ರೆ ಅಕ್ಕಲ ಅಂತಾನೆ ಹೇಳೋದು ಅವ್ರ ಚಿಕ್ಕಪ್ಪಗೆ. ಆಮೇಲೆ ಅಮ್ಮ, ಅಮ್ಮ, ಅಮ್ಮ. ಕೂಚಿ ಅಲ್ಲ, ಅಮ್ಮ ಅನ್ನು. ಚೂರು ಅನ್ನಮ್ಮ, ಚೂರು ಚೂರ. ಮಳೆ, ಮಳೆ, ಗಾಳಿ, ಗಾಳಿ. ಮತ್ತಿನ್ನೇನ್ ಬರುತ್ತೆ? ಮಮ್ಮಂ, ಅಪ್ಪ. Thank you, thank you. Hi ಅನ್ನು. ಹಾಯ್ ಫ್ರೆಂಡ್ಸ್, ಹಾಯ್ ಹಾಯ್ ಮಾಡು.
ಅಲ್ಲಿ ಡೌಟ್ ಆಗ್ತಾ ಇದೆ, ಯಾರಿದ್ದಾರೆ ಇವಳು, ಯಾಕೆ ಹಿಂಗೆ ಅಂತಿದ್ದಾಳೆ ನಮ್ಮಮ್ಮ ಅಂತ. ಹಾಯ್ ಬಾಯ್ ಎಲ್ಲ ಚೆನ್ನಾಗಿ ಬರುತ್ತೆ. ಹಾಯ್ ಅನ್ನ, ಬಾಯ್,
Hi. Bye.
Tata Tata. Chinni ಹೇಳ ಚಿನ್ನಿ, ಕೇಕಿ ಏನು, ಕೇಕಿ Cakey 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 juice.
Kiki. Kiki.
ಹಿಂಗೆ ಇನ್ನೂ ತುಂಬ ಮಾತಾಡ್ತಾಳೆ. ಡೈಲಿ ನಾವು ಏನೇನು ಮಾತಾಡ್ತೀವಲ್ವ, ಎರಡೆರಡು ಅಕ್ಷರದ್ದು ಮಾತಾಡ್ತಾಳೆ ಚೆನ್ನಾಗಿ.
Mama.
ಇನ್ನೊಂದ್ಸತಿ ನಂದು ಐಶು ರುಟೀನ್ ಯಾವ ಥರ ಇರುತ್ತೆ, ಅವಳು ಆಟ ಯಾವ ಥರ, ಅವಳಿಗೆ ಒಂದು ವಿಡಿಯೋ ಡೆಡಿಕೇಟ್ ಮಾಡೋಣ. ಓಕೆನಾ? ಓಕೆನಾ?
Okay.
Okay ಅಕ್ಕಿ.
Aki.
ಇವಾಗ ಸಖತ್ತು ಚಂದ ಮಕ್ಕಳು. ಇವಾಗ ಇನ್ನೊಂದು ಸ್ವಲ್ಪ ದೊಡ್ಡ ಆದ್ಮೇಲೆ ಬೈಸ್ಕೋತಾರೆ. ಇವಾಗ ಚಂದ ಅವಳು ಏನೇ ಮಾಡಿದ್ರು ಖುಷಿ ಆಗತ್ತೆ ಅಲ್ವಮ್ಮ? ಕಂದ, ಏರೋಪ್ಲೇನ್ ಬಂತು, ಎಲ್ಲ ಅರ್ಥ ಆಗುತ್ತೆ, ಎಲ್ಲ ಗೊತ್ತಾಗತ್ತೆ. ಹೇಳಕ್ಕೂ ಟ್ರೈ ಮಾಡ್ತಾಳೆ, ಅದು ಉದ್ದುದ್ದ ಸೆಂಟೆನ್ಸ್ ಮಾಡಿ ಹೇಳಕ್ ಬರಲ್ಲ ಅಷ್ಟೇ. ಅವಳ ಎಕ್ಸ್ಪ್ರೆಷನಲ್ಲಿ ಅವಳು ಮಾಡೋ ರೀತಿಲಿ ಗೊತ್ತಾಗ್ಬಿಡುತ್ತೆ ಅವಳಿಗೆ ಏನು ಬೇಕು, ಅವಳು ಏನು ಹೇಳಕ್ಕೆ ಹೊರಟಿದ್ದಾಳೆ ಅಂತ. ಸರಿ, ಬಾಯ್ ಮಾಡು, ಆಮೇಲೆ ವಿಡಿಯೋ ನಾವು ಕಂಟಿನ್ಯೂ ಮಾಡೋಣ.
Bye.
ಬಾಯ್. ಸಿಕ್ಕಾಪಟ್ಟೆ ಗಾಡಿ, ಕಾಲ್ ಕಾಲಿಗೆ ನೋಡಿ ನೋಡಿ. ನಾನೊಂದು ಅರ್ಧ ಮುಕ್ಕಾಲು ಗಂಟೆ ವಾಕ್ ಮಾಡ್ತೀನಿ ಆಯಿತಾ ಡೈಲಿ, ವೆಯ್ಟ್ ಲಾಸ್ ಆಗೋಕ್ಕೆ ನನ್ನ ಪ್ರಯತ್ನ ಸ್ಟಾರ್ಟ್ ಆಗಿದೆ ಲೈಟಾಗಿ. ಇನ್ನೂ ಎಕ್ಸಸೈಸ್ ಎಲ್ಲ ಸ್ಟಾರ್ಟ್ ಮಾಡಿಲ್ಲ, ಮಾಡಬೇಕು. ನನ್ನ ವಾಕಿಂಗ್ ಮುಗಿಸೋದು ಭಾಳ ಕಷ್ಟ. ನೋಡಿ ನೋಡಿ ನೋಡಿ, ಹಿಂಸೆ ಕೊಟ್ಬಿಡ್ತಾಳೆ. ಒಂದು ಅರ್ಧ ಮುಕ್ಕಾಲು ಗಂಟೆ ಅರ್ಧ ಮುಕ್ಕಾಲು ಗಂಟೆ ವಾಕ್ ಮಾಡಿ ಆ ನಂತರ ಈ ಬಟ್ಟೆ ತಗೊಂಡು ಹೋಗ್ತೀನಿ. ನೆಕ್ಸ್ಟು ನನ್ನ ಈವ್ನಿಂಗ್ ರುಟೀನ್ಸ್ ಏನಿರುತ್ತೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಸರಿ, ಬಾಯ್.
ಮೀಟಿಂಗ್ ಮುಗಿಸಿ ಬಂದರು ಅವರು. ಆಫೀಸಿಂದ ಬರಲಿ, ಮನೆಯಲ್ಲೇ ವರ್ಕ್ ಫ್ರಮ್ ಹೋಮ್ ಆದರೂ ಸಂಜೆ ಒಂದು ರೌಂಡ್ ವಾಕಿಂಗ್ ಹೋಗಲೇಬೇಕು ಐಶುಗೆ. ಅಪ್ಪ ಟಾಟಾ, ಅಪ್ಪ ಟಾಟಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಆಲ್ಮೋಸ್ಟ್ 1 ಅವರ್ ಹತ್ತತ್ರ ವಾಕಿಂಗ್ ಮಾಡ್ತೀವಿ. ಇವತ್ತು ಮೊಬೈಲ್ ಹಿಡ್ಕೊಂಡು ವಾಕಿಂಗ್ ಮಾಡ್ತಿದ್ದೀನಿ ಅಷ್ಟೇ. ಯಾಕೆ ಜಾಸ್ತಿ ವಾಕಿಂಗ್ ಮಾಡೋಕ್ಕಾಗಲ್ಲ ಅಂದರೆ ಐಶುನ ಕರ್ಕೋಬೇಕು. ಎಲ್ಲ ಸ್ವಲ್ಪ ದೂರ ಅವಳು ಏನೋ ನಡೀತಾಳೆ, ಅದನ್ನು ಬಿಟ್ಟರೆ ನಾನೊಂದು ಸ್ವಲ್ಪ ದೂರ, ಅವಳೊಂದು ಸ್ವಲ್ಪ, ಅವರೊಂದು ಸ್ವಲ್ಪ ದೂರ ಕರ್ಕೊಂಡೇ ವಾಕಿಂಗ್ ಮಾಡಬೇಕು. ಹಾಗಾಗಿ ವಾಕಿಂಗ್ ಜಾಸ್ತಿ ಮಾಡೋಕ್ಕಾಗಲ್ಲ. ಇವತ್ತು ಮೀಟಿಂಗ್ ಮುಗಿಸಿ ನಾವು ವಾಕಿಂಗ್ ಮುಗಿಸಿ ಬರೋಷ್ಟೊತ್ತಿಗೆ ದೇವ್ರ ದೀಪನೇ ಹಚ್ಚಿರಲಿಲ್ಲ. ಸೊ 7 ಗಂಟೆ ಆಗಿತ್ತು. ಹಾಗಾಗಿ ಪರವಾಗಿಲ್ಲ ಅಂತ ಹೇಳಿಬಿಟ್ಟು ದೇವರಿಗೆ ದೇವ್ರ ದೀಪ ಹಚ್ಚಿಬಿಟ್ಟು ನಾನು ಲಲಿತಾ ಸಹಸ್ರನಾಮ, ಹನುಮಾನ್ ಚಾಲೀಸು ಮತ್ತೊಂದಷ್ಟು ಶ್ಲೋಕಗಳೆಲ್ಲ ಓದ್ತೀನಿ ಆಯಿತಾ. ಅದೆಲ್ಲ ಓದೋಷ್ಟೊತ್ತಿಗೆ ಆಲ್ಮೋಸ್ಟ್ 1 ಅವರೇ ಬೇಕಾಗಿರುತ್ತೆ. 7 ಗಂಟೆಗೆ ಹೋದರೆ 8 ಗಂಟೆ ತನಕ ಓದ್ತೀನಿ. ಇದು ಹೊಸದಾಗಿ ಕಲಿತಿರೋದು, ಹಾಗಾಗಿ ಇನ್ನೂ ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳತ್ತೆ.
ಓದ್ ಮುಗಿಸಿ ಬರ್ತಾ ನೋಡಿ ಐಶು TV ನೋಡ್ತಾ ಇದ್ದಾಳೆ.
ಸೊ ಲಲಿತಾ ಸಹಸ್ರನಾಮ ಎಲ್ಲ ಓದಿ ಒಂದು 1 ಅವರ್ ಬೇಕು, ಬೇರೆ ಶ್ಲೋಕ ಎಲ್ಲ ಓದ್ತೀನಲ್ಲ. ಇವತ್ತು ನೈಟ್ ಊಟಕ್ಕೆ ನಂದು ಏನಿಲ್ಲ ಅಡುಗೆ. ಮಧ್ಯಾಹ್ನದ್ದು ಎಲ್ಲ ಪಾತ್ರೆ ಎಲ್ಲ ಬೆಳಗಿಟ್ಟಿದ್ದೀನಿ, ಜೋಡಿಸ್ಕೊಳ್ಳೋದು ಒಂದೇ. ನೈಟಿಗೆ ಏನು ಗೊತ್ತಾ, ಸರ್ಪ್ರೈಸ್ ನನಗಲ್ಲ ನಿಮಗೆ. ಸೊ ಬನ್ನಿ, ಊಟನೂ ಸಹ ಬಂದಿದೆ, ಏನು ಅಂತ ತೋರಿಸ್ತೀನಿ. ಸೊ ಮೇಘನಾ ಬಿರಿಯಾನಿ, ಆದರೆ ವೆಜ್ ಅಲ್ವಾ, ನಾವು ಪನ್ನೀರ್ ಮತ್ತು ಆಲೂ ತರಿಸ್ಕೊಂಡಿದ್ದೀವಿ, ಗೋಬಿ. ಇದು ಹಸ್ಬೆಂಡ್ ತಮ್ಮ ಇವತ್ತು ಟ್ರೀಟ್ ನಮಗೆ, ಶಾಶ್ವತ್ ಅವರು. ಸೊ ತಿನ್ನಬೇಕು. ಐಶುಗೆ ಸಿರ್ಲಾಕು ಅಥವಾ ರಾಗಿ ಅಂಬಲಿ ಎರಡರಲ್ಲಿ ಒಂದು, ಯಾಕೆಂದರೆ ಮೇಘನಾ ಬಿರಿಯಾನಿ ಸಿಕ್ಕಾಪಟ್ಟೆ ಖಾರ ಇರುತ್ತೆ, ಅವಳಿಗೆ ತಿನ್ನೋಕ್ಕಾಗಲ್ಲ. ವ್ಲಾಗ್ ಮಾಡ್ತಾ ಮಾಡ್ತಾ ಈ ಥರ ಡಿಸ್ಟರ್ಬೆನ್ಸ್ ಮಾಡ್ತಿರ್ತಾರೆ, ಪರವಾಗಿಲ್ಲ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಊಟ ಮಾಡ್ತೀವಿ. ಊಟ ಮಾಡಬೇಕಾದ್ರೆ ಸಿಗ್ತೀವಿ.
ಇದರಲ್ಲಿ ಎಂತ ಆಗಿದೆ?
ತೆಗೀರಿ ಬೇಗ. ಮೇಘನಾ ಬಿರಿಯಾನಿ. ಯಾವ ಬಿರಿಯಾನಿ ಇದು? ಯಾವ ಬಿರಿಯಾನಿ?
ಆಂಧ್ರ.
ಆಂಧ್ರದ, ಆಂಧ್ರ ಸ್ಟೈಲ್ ಇದು ಮೇಘನಾ ವೆಜ್. ತುಂಬ ದಿನ ಆಗಿದೆ ಅಲ್ಲ ಈ ಮನೇಲಿ. ಹೌದು, ಈ ಚೀಲ ಮಿಸ್ ಮಾಡ್ಕೊ.
ಓ, ಇವನು ಎಷ್ಟು ಆರ್ಡರ್ ಮಾಡಿದ್ದಾನೆ?
Super duper Hitler Butler. ಆಲೂ ಆಲೂ ಆಲೂ. ಅವ್ರು ಇಡೀ ಇಡೀ ಆಲೂಗಡ್ಡೆನೇ ಹಾಕದಾ? ಒಂದ್ಸತಿ ಮಿಕ್ಸ್ ಮಾಡಿ. ಇದು ಬರೀ ರೈಸಾ? ಊಟ ಮಾಡಾಯಿತು. ನೆಕ್ಸ್ಟು ನಮ್ಮ ಲೂಡೋ ಆಟ ಆಡೋದು. ಎರಡು ಮ್ಯಾಚಿಂದ ನಾನೇ ವಿನ್ ಆಗ್ತಾ ಇರೋದು. ಇವರು ಸೋತು ಸುಣ್ಣ ಆಗ್ತಿರೋ ವ್ಯಕ್ತಿ. ತಲೆ ಎತ್ತಿ ತೋರಿಸಿ. ಊಟ ಎಲ್ಲ ಮಾಡಾಯ್ತು. ಮೇಘನಾ ಬಿರಿಯಾನಿ ಸಿಕ್ಕಾಪಟ್ಟೆ ಖಾರ ಆಯಿತು ನಮಗೆ ಅಲ್ಲ. ಟೇಸ್ಟು ಸೂಪರ್ ಆಗಿರುತ್ತೆ, ಆದರೆ ಖಾರ ಜಾಸ್ತಿ. ಈ ಮನೆಗೆ ಬಂದಮೇಲೆ ಫಸ್ಟ್ ಟೈಮ್ ತಿಂತಿರೋದು. ಊಟ ಆಯಿತು. ಇವಾಗ ನಾವು ಲೂಡೋ ಗೇಮ್ ಆಟ ಆಡಬೇಕು. ಕಂಟಿನ್ಯೂಸ್ ಆಗಿ 2 ದಿನದಿಂದ ನಾನೇ ವಿನ್ ಆಗ್ತಿರೋದು. ಇವರು ಸೋತು ಸುಣ್ಣ ಆಗ್ತಿರೋ ವ್ಯಕ್ತಿ ನೋಡಿ ಆ ಕಡೆ ಹೋಗ್ತಾ ಇದ್ದಾರೆ. ಐಶು ಇಲ್ಲಿ ಕಾರ್ಟೂನ್ ಎಲ್ಲ ನೋಡ್ತಾ ಇರ್ತಾಳೆ, ಮಧ್ಯೆ ಮಧ್ಯೆ ಬಂದ್ಬಿಟ್ಟು ನಮಗೂ ಡಿಸ್ಟರ್ಬೆನ್ಸ್ ಮಾಡ್ತಾಳೆ. ಸೊ ಬನ್ನಿ, ಲೂಡೋ ಆಡ್ತಾ ಆಡ್ತಾ.
ಲೂಡೋ ಸ್ಟಾರ್ಟ್ ಆಯಿತು. ಇವರು ಕಲರ್ ಚೂಸ್ ಮಾಡೋದು ಇವರಾಯ್ತಾ, ಯಾರ್ಯಾರಿಗೆ ಯಾವ್ದಾವ್ದು ಕಲರ್ ಬೇಕು ಅಂತ. ಪ್ರತಿದಿನ ಆಡ್ತೀವಿ ಒಂದು 4-5 ಮ್ಯಾಚು. ಸ್ವಲ್ಪ ಮೊಬೈಲ್ ಕೂಡ ಅವಾಯ್ಡ್ ಆಗುತ್ತೆ, ಹಾಗೆ ಎಂಟರ್ಟೈನ್ಮೆಂಟ್ ಅಲ್ಲ. ಮೊಬೈಲಲ್ಲಿ ಆಡೋಕ್ಕಿಂತ ಇದು ಚೆನ್ನಾಗಿರುತ್ತೆ. ಸ್ವಲ್ಪ ನಾನೇ ಸೋಲೋದು ಜಾಸ್ತಿ, ಯಾಕೆಂದರೆ ಇವರಿದ್ದಾರಲ್ಲ, ಇವ್ರು ನನ್ನನ್ನೇ ಟಾರ್ಗೆಟ್ ಮಾಡೋದು. ಇವ್ರು 3 ಜನ ಸಹ ನೋಡಿ ನನ್ನೇ ಟಾರ್ಗೆಟ್ ಮಾಡೋದು, ಇವಳು ಸೋಲ್ಬೇಕು ಸೋಲ್ಬೇಕಂತ ಎಲ್ಲಿದ್ದರೂ ನನ್ನನ್ನೇ ಪಾಯಿಂಟ್ ಔಟ್ ಮಾಡಿ ಕಡೀತಾರೆ.
ಈಗ ನಾನೇ ಸೋಲ್ತಾ ಇದ್ದೀನಿ ಎಲ್ಲೋ
ವಿಡಿಯೋ ಮಾಡಿದ ಹೆಚ್ಚಾಯಿತು.
ಒಂದು ಮನೆದು. ಹಾಂ, ವೀಡಿಯೋ ಮಾಡಿದ್ದು ಹೆಚ್ಚಾಯ್ತಾ? ಶೇ.
ಹೂವೆಲ್ಲ ಹಾಕೊಂಡಿದ್ದಾರೆ ಕಣೆ, ನಂದೊಂದೇ ಇರೋದು ಹಿಂಗೆ.
ನಾನು ನಿನ್ನೆ ವ್ಲಾಗ್ನ ಎಂಡ್ ಮಾಡೋದೇ ಮರ್ತುಬಿಟ್ಟೆ. ಇವತ್ತು ಮಾರ್ನಿಂಗ್ ನೋಡಿ ಐಶು ರಾಗಿ ಅಲ್ಲ ಗೋಧಿ ದೋಸೆ ತಿಂದ್ಲು. ಇವಾಗ ಅವಳ ಆಟ ಸ್ಟಾರ್ಟು. ರಾಗಿ ಗೋಧಿ ದೋಸೆಗೆ ನಾನು ಚೀನಿಕಾಯಿ ಪಲ್ಯ ಮಾಡಿದ್ದೀನಿ. ಹಾಂ, ಬೆಲ್ಲ ಬೆಲ್ಲ ಮತ್ತು ತುಪ್ಪ ಅಲ್ಲ, ಬೆಲ್ಲ ತುಪ್ಪ ಹಾಕ್ಕೊಂಡು ತಿನ್ಲು. ಬೆಲ್ಲ ಬೇಕಾ? ಅದು ಆಟಾಡೋಕ್ಕೆಲ್ಲ ಕೊಡಲ್ಲ. ನನ್ನ ನೋ ಹೇಳಮ್ಮ, ಸರಿ ಹೇಳಬೇಕು. ನೋ. ಯವ್ವ, ಎಂತೆಂಥೋ ಬೈದ್ಲು. ಮಧ್ಯಾಹ್ನಕ್ಕೆ ಪಾಲಕ್ ಸಾಂಬಾರು ಮಾಡಬೇಕು. ಆ್ಯಕ್ಚುಲಿ ಪಾಲಕ್ ಚೆನ್ನಾಗಿ ಇರಲಿಲ್ಲ, ಸ್ವಿಗ್ಗಿ ಮಾರ್ಟಲ್ಲಿ ತರಿಸಿದ್ದು, ಅರ್ಧಕ್ಕರ್ಧ ಹಾಳಾಗಿತ್ತು. ಹಾಗಾಗಿ ಇದು ಸ್ವಲ್ಪ ಇದೆ, ಪಲ್ಯ ಇದೆಯಲ್ವ, ಸಾಂಬಾರು ಮಾಡ್ತೀನಿ.
ಪಾಲಕ್ ಸೊಪ್ಪನ್ನ ನಾನು ಸಾಂಬಾರು ಥರ ಮಾಡಿಬಿಡ್ತೀನಿ. ಹಸಿ ಮಸಾಲೆ ಹಾಕಿ ಸಾಂಬಾರು ಮಾಡ್ತೀನಲ್ಲ, ಸೊಪ್ಪು ಸಾಂಬಾರು, ಅದೇ ಥರ ಕಾಯಿ ಹಾಕಿ. ಯಾಕೆಂದರೆ ಜಾಸ್ತಿ ಕ್ವಾಂಟಿಟಿ ಆಗುತ್ತೆ ಒಂದು, ಮತ್ತು 2 ಹೊತ್ತಿಗೂ ಆಗಿಬಿಡುತ್ತೆ. ನಾನು ಮಧ್ಯಾಹ್ನ ಮಾತ್ರ ಅಡುಗೆ ಮಾಡೋದು, ರಾತ್ರಿ ಅಡುಗೆ ಮಾಡೋಕ್ಕೆ ಹೋಗಲ್ಲ. ಎಲ್ಲಾದರೂ ಖಾಲಿ ಆದರೆ ಮಾತ್ರ ರಾತ್ರಿ. ಇವಳು ಅಂತ ಸಿಕ್ಕಾಪಟ್ಟೆ ಡಿಸ್ಟರ್ಬೆನ್ಸ್ ಮಾಡ್ತಾಳೆ. ಹಾಗೆ ಇವತ್ತಿನ ವೀಡಿಯೋನ ನಾನು ಇಲ್ಲೇ ನಿಲ್ಲಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಈ ವ್ಲಾಗ್ ಅಥವಾ ನನ್ನ ಚಾನಲ್ ಇಷ್ಟ ಆಯಿತು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಚಾನಲ್ಗೆ ಸಪೋರ್ಟ್ ಮಾಡಿ, ನನಗೂ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಜಾಸ್ತಿ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಮದು ಅನಿಸಿಕೆ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಸೊ ಅಷ್ಟೇ ಗೈಸ್, ಬರಲಾ, ಹೋಗ್ಬರ್ತೀನಿ, ಬಾಯ್ ಬಾಯ್.